ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ ವಂದೇ ತದುಗುಣಾಲಬ್ಧಯೇ. ಶ್ರೀ ಮಹಾವೀರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರ ಎರಡನೇ ಅಧ್ಯಾಯದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಇಂದ್ರಿಯಗಳ ವಿಷಯವನ್ನು ತಿಳಿದೆವು. ಈಗ ಜೀವ ಮತ್ತು ಪುದ್ಗಲಗಳ ಗಮನ ಯಾವ ಕ್ರಮದಿಂದ ಆಗುತ್ತದೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ತಿಳಿಯಲು ಇದ್ದೇವೆ. ಸೂತ್ರ ಇಪ್ಪತ್ತ ಆರು, ಅನುಶ್ರೇಣಿ ಗತಿ. ಅನುಶ್ರೇಣಿ ಗತಿ ಅರ್ಥ, ಲೋಕದ ಮಧ್ಯದಿಂದ ಹಿಡಿದು ಮೇಲೆ ಕೆಳಗೆ ಮತ್ತು ತಿರ್ಯಕ್ ದಿಶೆಯಲ್ಲಿ ಆಕಾಶದ ಪ್ರದೇಶಗಳ ಸಾಲನ್ನು ಶ್ರೇಣಿ ಎನ್ನುವರು. ಜೀವ ಮತ್ತು ಪುದ್ಗಲಗಳ ಗತಿಯು ಆಕಾಶದ ಪ್ರದೇಶಗಳ ಪಂಕ್ತಿಗೆ ಅನುಸಾರವಾಗಿಯೇ ಆಗುತ್ತದೆ. ಪಂಕ್ತಿಯನ್ನು ಮೀರಿ ವಿದಿಶೆಗಳಲ್ಲಿ ಗಮನ ಆಗುವುದಿಲ್ಲ. ಇಲ್ಲಿ ಒಂದು ಪ್ರಶ್ನೆ ಇದೆ.
ಇಲ್ಲಿ ಜೀವದ ಅಧಿಕಾರವಿದೆ, ಆದರೆ ಪುದ್ಗಲದ ಗ್ರಹಣವನ್ನು ಇಲ್ಲಿ ಯಾಕೆ ಮಾಡಿದ್ದಾರೆ ಎಂದು ಪ್ರಶ್ನೆ. ಉತ್ತರ: ವಿಗ್ರಹಗತೋ ಕರ್ಮಯೋಗಾಹ. ಹಿಂದಿನ ಇಪ್ಪತ್ತೈದನೇ ಸೂತ್ರದಿಂದ ಗತಿಯ ಅಧಿಕಾರವಿದೆ. ನಂತರ ಈ ಸೂತ್ರದಲ್ಲಿ ಗತಿ ಪದದ ಗ್ರಹಣವನ್ನು ಪುದ್ಗಲದ ಗ್ರಹಣವನ್ನು ಮಾಡುವುದಕ್ಕಾಗಿಯೇ ಮಾಡಲಾಗಿದೆ. ಹಾಗೂ ಮುಂದೆ ಅವಿಗ್ರಹ ಜೀವಸ್ಯ ಈ ಸೂತ್ರದಲ್ಲಿ ಜೀವದ ಅಧಿಕಾರವಿರುವುದರಿಂದ ಯಾವ ಜೀವದ ಗ್ರಹಣವನ್ನು ಮಾಡಲಾಗಿದೆ ಅದರಿಂದಲೂ ಇಲ್ಲಿ ಪುದ್ಗಲದ ಗತಿಯನ್ನು ಹೇಳಲಾಗಿದೆ ಎಂಬ ಅರ್ಥವೇ ಆಗುತ್ತದೆ. ಈ ಸೂತ್ರದ ವಿಶೇಷಾರ್ಥ ಇಲ್ಲಿ ಜೀವ ಮತ್ತು ಪುದ್ಗಲದ ಗತಿಯು ಶ್ರೇಣಿಯ ಅನುಸಾರ ಹೇಳಲ್ಪಟ್ಟಿದೆ. ಆದರೆ ವಿಶೇಷ ಏನೆಂದರೆ ಯಾವುದೇ ಜೀವ ಪುದ್ಗಲಗಳ ಗತಿ ಶ್ರೇಣಿಯ ಅನುಸಾರ ಆಗುವುದಿಲ್ಲ. ಯಾವಾಗ ಜೀವ ಸತ್ತು ಹೊಸ ಶರೀರವನ್ನು ಧಾರಣೆ ಮಾಡಲು ಹೋಗುತ್ತದೆ, ಆಗ ಅದರ ಗತಿ ಶ್ರೇಣಿಯ ಅನುಸಾರವೇ ಆಗುತ್ತದೆ. ಹಾಗೂ ಒಂದು ಸಮಯದಲ್ಲಿ ಹದಿನಾಲ್ಕು ರಜು ಗಮನ ಮಾಡುವ ಶುದ್ಧ ಪರಮಾಣು ಸಹ ಶ್ರೇಣಿಗನುಸಾರವಾಗಿಯೇ ಗಮನ ಮಾಡುತ್ತದೆ. ಉಳಿದ ಗತಿಗಳಿಗೆ ಯಾವುದೇ ನಿಯಮವಿಲ್ಲ. ಈಗ ಮುಕ್ತ ಜೀವದ ಗತಿಯನ್ನು ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಏಳು, ಅವಿಗ್ರಹ ಜೀವಸ್ಯ. ಅವಿಗ್ರಹ ಜೀವಸ್ಯ ಅರ್ಥ, ಮುಕ್ತ ಜೀವದ ಗತಿ ವಕ್ರರಹಿತವಾಗಿಯೇ ಇರುತ್ತದೆ. ಅರ್ಥಾತ್ ಮುಕ್ತ ಜೀವವು ಶ್ರೇಣಿಗನುಸಾರವಾಗಿಯೇ ಮೇಲಕ್ಕೆ ಗಮನ ಮಾಡಿ ಒಂದು ಸಮಯದಲ್ಲಿ ಸಿದ್ಧ ಲೋಕಕ್ಕೆ ಹೋಗಿ ಸ್ಥಿತವಾಗಿ ಬಿಡುತ್ತದೆ.
ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಈ ಸೂತ್ರದಲ್ಲಿ ಕೇವಲ ಜೀವವೆಂದು ಹೇಳಿದ್ದಾರೆ, ಆದರೆ ಅದರರ್ಥ ಮುಕ್ತ ಜೀವ ಎಂದು ಹೇಗಾಗುತ್ತದೆ ಎಂದು ಪ್ರಶ್ನೆ. ಉತ್ತರ: ಮುಂದಿನ ಸೂತ್ರದಲ್ಲಿ ಸಂಸಾರಿ ಎಂದು ಗ್ರಹಣವನ್ನು ಮಾಡಲಾಗಿದೆ. ಆದ್ದರಿಂದ ಈ ಸೂತ್ರದಲ್ಲಿ ಜೀವವೆಂದರೆ ಮುಕ್ತ ಜೀವ ಎಂದು ಪರಿಗಣಿಸಬೇಕು. ಸಂಸಾರಿ ಜೀವವು ಪರಲೋಕಕ್ಕೆ ಹೋಗುವಾಗ ಅದರ ಗತಿ ಹೇಗಿರುತ್ತದೆ ಎಂದು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಎಂಟು. ವಿಗ್ರಹವತೀ ಚ ಸಂಸಾರಿಣಃ ಪ್ರಾಕ್ ಚತುರ್ಭ್ಯಃ. ವಿಗ್ರಹವತೀ ಚ ಸಂಸಾರಿಣಃ ಪ್ರಾಕ್ ಚತುರ್ಭ್ಯಃ. ಅರ್ಥ: ಸಂಸಾರಿ ಜೀವದ ಗತಿ ನಾಲ್ಕು ಸಮಯಕ್ಕಿಂತ ಮುಂಚೆ ವಕ್ರ ಸಹಿತವಾಗಿ ಆಗುತ್ತದೆ. ಅಂದರೆ ಸಂಸಾರಿ ಜೀವವು ಯಾವಾಗ ಹೊಸ ಶರೀರವನ್ನು ಧಾರಣೆ ಮಾಡಲು ಹೋಗುತ್ತದೆ, ಆಗ ಶ್ರೇಣಿಯ ಅನುಸಾರವೇ ಗಮನ ಮಾಡುತ್ತದೆ. ಆದರೆ ಮರಣ ಸ್ಥಾನದಿಂದ ಪ್ರಾರಂಭಿಸಿ ಜನ್ಮಸ್ಥಾನದವರೆಗೆ ಹೋಗಲು ನೇರ ಶ್ರೇಣಿಯು ಒಂದು ವೇಳೆ ಆಗಿದ್ದರೆ ಆಗ ಸ್ಥಾನದ ಅನುಸಾರವಾಗಿ ಒಂದು, ಎರಡು ಅಥವಾ ಮೂರು ತಿರುವುಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರತಿಯೊಂದು ತಿರುವಿನಲ್ಲಿಯೂ ಒಂದು ಸಮಯ ಆಗುತ್ತದೆ. ಆದ್ದರಿಂದ ಒಂದು ತಿರುವು ಇರುವ ಗತಿಯಲ್ಲಿ ಎರಡನೇ ಸಮಯದಲ್ಲಿ ಜನ್ಮಸ್ಥಾನವನ್ನು ತಲುಪುತ್ತದೆ. ಎರಡು ತಿರುವುಗಳಲ್ಲಿ ಗತಿಯಲ್ಲಿ ಮೂರನೆಯ ಸಮಯವನ್ನು ಮತ್ತು ಮೂರು ತಿರುವುಗಳಲ್ಲಿ ಗತಿಯಲ್ಲಿ ನಾಲ್ಕನೆಯ ಸಮಯದಲ್ಲಿ ತನ್ನ ಜನ್ಮಸ್ಥಾನವನ್ನು ತಲುಪುತ್ತದೆ. ಸೂತ್ರದಲ್ಲಿ ಬಂದ ಚ ಶಬ್ದದಿಂದ ಸಂಸಾರಿ ಜೀವದ ಗತಿಯು ತಿರುವುರಹಿತವಾಗಿ ಸಹ ಆಗುತ್ತದೆ ಎಂದು ಈ ಸೂತ್ರದಿಂದ ತಿಳಿದುಕೊಳ್ಳಬೇಕು.
ಮುಂದೆ ತಿರುವುಗಳಿರದ ಗತಿಯಲ್ಲಿ ಎಷ್ಟು ಕಾಲ ಬೇಕಾಗುತ್ತದೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ ಇಪ್ಪತ್ತ ಒಂಬತ್ತು. ಏಕ ಸಮಯ ವಿಗ್ರಹ. ಏಕ ಸಮಯ ವಿಗ್ರಹ ಅರ್ಥ, ತಿರುವುಗಳು ಇರದ ಗತಿಯಲ್ಲಿ ಒಂದು ಸಮಯ ತಲುಪುತ್ತದೆ, ಅದನ್ನೇ ರುಜುಗತಿ ಎಂದು ಕರೆಯುವರು. ಈಗ ಮುಂದಿನ ಸೂತ್ರದಲ್ಲಿ ವಿಗ್ರಹ ಗತಿಯಲ್ಲಿ ಆಹಾರಕ ಮತ್ತು ಅನಾಹಾರಕ ನಿಯಮವನ್ನು ಹೇಳುತ್ತಾರೆ. ಸೂತ್ರ ಮೂವತ್ತು. ಏಕಂ ದ್ವೌ ತ್ರೀ ನ್ವನಾಹಾರಕಾಃ. ಏಕಂ ದ್ವೌ ತ್ರೀ ನ್ವನಾಹಾರಕಾಃ. ಅರ್ಥ, ವಿಗ್ರಹ ಗತಿಯಲ್ಲಿ ಜೀವವು ಒಂದು ಸಮಯ, ಎರಡು ಸಮಯ ಅಥವಾ ಮೂರು ಸಮಯದವರೆಗೂ ಅನಾಹಾರಕವಾಗಿ ಇರುತ್ತದೆ. ಔದಾರಿಕ, ವೈಕ್ರಿಕ, ಆಹಾರಕ ಈ ಮೂರು ಶರೀರ ಮತ್ತು ಆರು ಪರ್ಯಾಪ್ತಿಗಳಿಗೆ ಯೋಗ್ಯವಾದ ಪುದ್ಗಲಗಳನ್ನು ಗ್ರಹಿಸುವುದು ಆಹಾರ ಎನ್ನುವರು. ಮತ್ತು ಶರೀರದ ಯೋಗ್ಯ ಪುದ್ಗಲಗಳನ್ನು ಗ್ರಹಿಸದೇ ಇರುವುದನ್ನು ಅನಾಹಾರಕ ಎನ್ನುವರು. ಒಂದು ತಿರುವು ತೆಗೆದುಕೊಂಡು ಉತ್ಪನ್ನವಾಗುವ ಜೀವ ಒಂದು ಸಮಯದವರೆಗೆ ಅನಾಹಾರಕವಾಗಿರುತ್ತದೆ. ಎರಡು ತಿರುವು ತೆಗೆದುಕೊಂಡು ಉತ್ಪನ್ನವಾಗುವ ಜೀವ ಎರಡು ಸಮಯದವರೆಗೆ ಅನಾಹಾರಕವಾಗಿ ಇರುತ್ತದೆ. ಮತ್ತು ಮೂರು ತಿರುವನ್ನು ತೆಗೆದುಕೊಂಡು ಉತ್ಪನ್ನವಾಗುವ ಜೀವವು ಮೂರು ಸಮಯದವರೆಗೆ ಅನಾಹಾರಕವಾಗಿ ಇರುತ್ತದೆ. ಆದರೆ ಯಾವಾಗ ತಿರುವು ಸಮಾಪ್ತವಾಗಿದೆ, ತನ್ನ ಉತ್ಪತ್ತಿ ಸ್ಥಾನದ ಕಡೆಗೆ ನೇರ ಗಮನ ಮಾಡುತ್ತದೆ. ಆ ಸಮಯದಲ್ಲಿ ಆಹಾರಕವಾಗಿ ಬಿಡುತ್ತದೆ. ಮುಂದಿನ ಸೂತ್ರದಲ್ಲಿ ಜೀವದ ಜನ್ಮಗಳ ಭೇದವನ್ನು ತಿಳಿಯಲಿದ್ದೇವೆ.
ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.